ಇದೇ ಒಂದು ವಿಚಾರದಲ್ಲಿ ಈಗ ಈ ಮತಪತ್ರಗಳನ್ನು ಮತ್ತೆ ಬಳಕೆಗೆ ತಂದರೆ ಹೇಗೆ, ನಾವು ತರ್ತಾ ಇದ್ದೀವಿ ಅಂತ ಹೇಳಿ ಕ್ಯಾಬಿನೆಟ್ನ ಅಂಗೀಕಾರವನ್ನು ರಾಜ್ಯ ಸರ್ಕಾರ ತೆಗೆದುಕೊಂಡಿದೆ. ಕ್ಯಾಬಿನೆಟ್ನ ಅಂಗೀಕಾರ ತೆಗೆದುಕೊಂಡು ನಾವು EVM ಬದಲಿಗೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ, ಅದು ಈ ಕಡೆ GBA election ಆಗಬಹುದು ಅಥವಾ ಪಂಚಾಯತ್ಗಳ ಚುನಾವಣೆಗಳಾಗಬಹುದು, ಈ ಚುನಾವಣೆಗಳಲ್ಲಿ ನಾವು EVMನ ಬದಲಿಗೆ ಬ್ಯಾಲೆಟ್ ಪೇಪರ್ನ ಎಲೆಕ್ಷನ್ಗೆ ನಾವು ಹೋಗ್ತಾ ಇದ್ದೀವಿ ಅಂತ ಒಂದು ರೆಡಿಯಾಗಿದೆ ರಾಜ್ಯ ಸರ್ಕಾರ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ BJPಗೆ ತನ್ನದೇ ಆಗಿರತಕ್ಕಂಥ ಆಕ್ಷೇಪಗಳು, ಟೀಕೆಗಳು ಇದಕ್ಕೆ ಇವೆ. ಹಾಗಾಗಿ ಒಂದು ಕಡೆ rahul gandhi ಮತಚೋರಿ ಆರೋಪವನ್ನು ಇಲ್ಲಿ ಮಾಡ್ತಾ ಇದ್ದಾರೆ. ಈ ಒಂದು ನಿರ್ಧಾರ ಇದೆಯಲ್ಲ, ಮುಂಬರುವ ದಿನಗಳಲ್ಲಿ BJP ಅಧಿಕಾರದಲ್ಲಿ ಇಲ್ಲದೇ ಇರತಕ್ಕಂಥ ರಾಜ್ಯಗಳ ಚುನಾವಣೆಯ ದಿಕ್ಕನ್ನು ಈ ಒಂದು ಕರ್ನಾಟಕದ ನಿರ್ಧಾರ ಬದಲಾಯಿಸುತ್ತಾ? ಬ್ಯಾಲೆಟ್ ಪೇಪರ್ ಬಂದ ಮೇಲೆ ಏನಾಗಬಹುದಾಗುತ್ತೆ? ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಗ್ರಾಮ ಪಂಚಾಯಿತಿ ಚುನಾವಣೆಯಲ್ಲಿ ಮತಪತ್ರದ್ದೇ ಮಾಡಲಿರೋದು, ಮತಪತ್ರದ್ದೇ ಮಾಡಲು ಇವತ್ತಿಗೂ ಇದೆ ಇಲ್ಲಿ. ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ EVMಗಳನ್ನು ಗ್ರಾಮ ಪಂಚಾಯಿತಿ ಚುನಾವಣೆಗಳ ಮಟ್ಟಿಗೆ ಹೊಂದ್ಸೋಕ್ಕಾಗಲ್ಲ. ಆ ಒಂದು ಲೆಕ್ಕದಲ್ಲಿ ನಾವು ಹೋದಾಗ ಬೀದರಲ್ಲಿ ಮಾತ್ರ EVMನ ಪ್ರಯೋಗ ಆಗಿತ್ತು ಗ್ರಾಮ ಪಂಚಾಯತಿ ಚುನಾವಣೆಯ ಮಟ್ಟದಲ್ಲಿ. ಸ್ಥಳೀಯ ಸಂಸ್ಥೆಗಳ ಎಲೆಕ್ಷನ್ಗೆ ಬ್ಯಾಲೆಟ್ ಪೇಪರ್ ತಂದರೆ ಹೇಗೆ? ಅಟ್ the same time ಇವತ್ತಿಗಿನ ಈ ನಿರ್ಧಾರ ನಾಳೆ ವಿಧಾನಸಭೆ ಚುನಾವಣೆಗೂ ಬಂದರೆ ಏನು ತಪ್ಪು, ಲೋಕಸಭಾ ಚುನಾವಣೆಗೂ ಬಂದರೆ ಏನು ತಪ್ಪು ಅಂತ ಕೂಡ ಒಂದು ಕಡೆ ಇದೆ. ಯಾಕೆ ನಿರ್ಧಾರ ಮಾಡಿರಬಹುದು? ಸರ್ಕಾರದ ರಾಜಕೀಯ ಉದ್ದೇಶ ಸ್ಪಷ್ಟ ಆಗ್ಬಿಡುತ್ತೆ ಇಲ್ಲಿ. ಮೊದಲನೇದಾಗಿ rahul gandhi EVM ಇಟ್ಕೊಂಡು ಚುನಾವಣೆಗಳಲ್ಲಿ ಸ್ಕ್ಯಾಮ್ ನಡೆದಿದೆ, ಮತಗಳ್ಳತನ ನಡೆದಿದೆ, ವಿಳಾಸಗಳ ಮೋಸ ಆಗಿದೆ, ಇದೆಲ್ಲ ಆರೋಪವನ್ನು ಮಾಡ್ಕೊಂಡು ಬಂದ್ರಲ್ಲ, ಇದಕ್ಕೆ ನಮ್ಮ ಕಡೆಯಿಂದ, ನಮ್ಮಲ್ಲಿ ಅಧಿಕಾರದಲ್ಲಿ ನಾವು ಕರ್ನಾಟಕದಲ್ಲಿ ಇದ್ದೀವಿ, ನಮ್ಮ ಕಡೆಯಿಂದ ಮೊದಲನೇ ಹೆಜ್ಜೆ ನಾವು ಇಡ್ತಾ ಇದ್ದೀವಿ ಅನ್ನೋದು. ಎರಡನೇದು, ಕೇಂದ್ರ ಸರ್ಕಾರಕ್ಕೆ EVMನ ನ್ಯೂನತೆ ಸಂದೇಶವನ್ನು ಕೊಡುವುದು, EVM ಸರಿಯಿಲ್ಲ, ಅದೆಲ್ಲ ಮೋಸ ನಡೆದಿದೆ ಅನ್ನೋ ಮೆಸೇಜನ್ನು ಕೇಂದ್ರಕ್ಕೆ ಕೊಡೋದು. EVM ಅನುಮಾನವನ್ನು ಬರೀ ಆರೋಪಕ್ಕೆ ಸೀಮಿತ ಮಾಡದೆ ಕಾರ್ಯರೂಪಕ್ಕೆ ತರೋದು ಕೂಡ ಒಂದು ಉದ್ದೇಶ ಆಗ್ಬಿಡುತ್ತೆ ಇಲ್ಲಿ. ಮೂರನೇದಾಗಿ, ಹಿಂದೆ ತೆಗೆದುಕೊಂಡಿದ್ದಂಥ ನಿರ್ಣಯವನ್ನ ಈಗ ಇಂಪ್ಲಿಮೆಂಟ್ ಮಾಡೋದು. ಹಿಂದೆ ಎಲ್ಲ EVM ಬೇಡ, EVM ಬೇಡ, ಮತಪತ್ರ ಮತಪತ್ರ ಅಂತಿದ್ರಲ್ಲ, ಅದನ್ನೇ ಈಗ ನಾವು ಶುರು ಮಾಡ್ತಾ ಇದ್ದೀವಿ ಅಂತ ಹೇಳಿ ಸಂದೇಶ ಕೂಡ ಆಗಬಹುದಾಗತ್ತೆ. ಇನ್ನೊಂದು ಕಡೆ ಕಾನೂನು ಬದಲಾವಣೆ, ಈ ಒಂದು ವಿಚಾರ ನೋಡಿ, ಚುನಾವಣಾ ಆಯೋಗದ ಕೆಲಸ ಚುನಾವಣಾ ಡೇಟ್ ಅನೌನ್ಸ್ ಮಾಡೋದು, ಚುನಾವಣೆಯನ್ನ ನಡೆಸುವುದು. ಅವ್ರು ಡಿಸೈಡ್ ಮಾಡ್ತಾರ, ಇದನ್ನ ಒಪ್ಕೊಂಡ್ಬಿಡ್ತಾರ ಅವರು ಅಂತ ಬಂದಾಗ ಇದನ್ನ ವಿಧಾನ ಮಂಡಲ ಇಲ್ಲವೇ ಸಂಸತ್ತು ಡಿಸೈಡ್ ಮಾಡಬೇಕಾಗತ್ತೆ. ಅವರೇನಾದರೂ ಆ ಕಾಯ್ದೆಗೆ ತಿದ್ದುಪಡಿ ತಂದರೆ ಜಾರಿ ಮಾಡಬಹುದಾಗುತ್ತೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಡಿಬೇಟಲ್ಲಿ ಪಾಲ್ಗೊಳ್ಳೋದಕ್ಕೆ ನಮ್ಮೊಂದಿಗೆ ದಿನೇಶ್ ಹೇರೋಹಳ್ಳಿ ಅವರಿದ್ದಾರೆ, ಆಮ್ ಆದ್ಮಿ ಪಕ್ಷದ ವಕ್ತಾರರು. ಸ್ವಾಗತ ನಿಮಗೆ ದಿನೇಶ್ ಹೇರೋಹಳ್ಳಿ ಅವರೇ. ಉತ್ಕರ್ಷಿದರೆ ಬಿಜೆಪಿಯ ವಕ್ತಾರರು, ಸ್ವಾಗತ ಉತ್ಕರ್ಷ್ ನಿಮಗೆ. ಇನ್ನೊಂದು ಕಡೆ ಕಶ್ಯಪ್ ಅವರಿದ್ದಾರೆ, ಕಾಂಗ್ರೆಸ್ನ ವಕ್ತಾರರು. ಸ್ವಾಗತ ಕಶ್ಯಪ್ ಅವರೇ ನಿಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ, ನಮಸ್ಕಾರ ರಮಾಕಾಂತ್. ನಮಸ್ಕಾರ ರಮಾಕಾಂತ್.
ಓಕೆ, ಇನ್ನೊಂದು ಕಡೆ ಸುಭಾಷ್ ಹುಗಾರ್ ಅವರಿದ್ದಾರೆ, ಹಿರಿಯ ಪತ್ರಕರ್ತರು. ಸ್ವಾಗತ ಸುಭಾಷ್ ಹುಗಾರ್ ಸರ್ ತಮಗೆ ಒಂದು ಡಿಬೇಟ್ಗೆ.
ನಮಸ್ಕಾರ ರಮಾಕಾಂತ್.
ಓಕೆ, ನಾನೀಗ ಕಶ್ಯಪ್ ಅವ್ರನ್ನ ಕೇಳಿಬಿಡ್ತೀನಿ. ಕಶ್ಯಪ್ ಅವರೇ, ಈ ಮತಪತ್ರದ ಒಂದು ಚುನಾವಣೆಗೆ ನಿನ್ನೆ ಕ್ಯಾಬಿನೆಟ್ನ ಅನುಮೋದನೆ ಸಿಕ್ಕಿದೆ, ಇದು ಜಾರಿಯಾಗಬೇಕು ಅಂತೇಳಿ. ಆನಂತರದಲ್ಲಿ ಇದು ಕಾಯ್ದೆಗೆ ಒಂದಷ್ಟು ಬದಲಾವಣೆಗಳಾಗಿ ಆನಂತರ ಮೊದಲಿಗೆ ಸುಗ್ರೀವಾಜ್ಞೆ ಹೊರಟು ಮುಂದಿನ 6 ತಿಂಗಳ ಒಳಗಾಗಿ ಅದಕ್ಕೆ ಸದನದಲ್ಲೂ ಅದನ್ನು ಅಂಗೀಕರಿಸಿಕೊಂಡು ರಾಜ್ಯಪಾಲರ ಅಂಕಿತ ಬಿದ್ದರೆ ಆಗುತ್ತೆ ಅಂತ ಅಂದುಕೊಳ್ಳೋಣ ನಾವು. ಈ ಮತಪತ್ರದ ಎಲೆಕ್ಷನ್ಗೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಮುಂದಾಗ್ತಾ ಇರೋದು ಯಾಕೆ ಅಂತ?
ನೋಡಿ ರಮಾಕಾಂತ್ ಅವರೇ, ಕಳೆದ 3 ತಿಂಗಳಿಂದ 4 ತಿಂಗಳಿಂದ ನಾವು
ಹ್ಮ್ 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 ಹ್ಮ್
ಕಮಿಷನ್ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕೆಲಸ ಮಾಡ್ತಿದೆ ಅಂತ ನಾವು ಕಳೆದ 3-4 ವರ್ಷದಿಂದ ವಿತ್ ಫ್ಯಾಕ್ಟ್ಸ್ ಪ್ರೂವ್ ಮಾಡ್ತಾ ಇದ್ವಿ.
ಹ್ಮ್
ಆದರೆ ಕಳೆದ ಲೋಕಸಭೆ ಚುನಾವಣೆಯಲ್ಲಿ ನಡೆದ ಕಳ್ಳತನದ ವೋಟ್ ಚೋರಿ ರೂಪದಲ್ಲಿ ನಾವು ವಿಸ್ತೃತವಾಗಿ ನಿಮ್ಮ ಮಾಧ್ಯಮದಲ್ಲೂ ಎಲ್ಲಾ ಮಾಧ್ಯಮದಲ್ಲೂ ಪ್ರಸಾರ ಮಾಡಿದ್ದೀರಾ ಯಾವ ಮಟ್ಟದ ಹಗರಣ ನಡೆದಿದೆ ವೋಟ್ ಚೋರಿಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಒಂದು ನೋಡ್ಬೇಕು, ಇವತ್ತು election commission ಅವರು ಅಪಾಯಿಂಟ್ ಆಗಿರದೆ ಒಂದು ಮಿಸ್ಟ್ರಿ.
ಹ್ಮ್
ಅಪಾಯಿಂಟ್ ಆಗಿ ಅದು ಇದು ಏನಪ್ಪಾ ಒಬ್ರು ಸುಪ್ರೀಂ ಕೋರ್ಟ್ CJI ಅವರ ಒಂದು ನೇಮಕ, ಇದು ಏನಪ್ಪಾ ಅವ್ರನ್ನ ಅಪಾಯಿಂಟ್ ಮಾಡ್ಬೇಕಾದ್ರೆ ಓನ್ಲಿ ಪ್ರಧಾನ ಮಂತ್ರಿ ಮತ್ತೆ ಹೋಮ್ ಮಿನಿಸ್ಟರ್ ಇದ್ದಾರೆ,
ಹ್ಮ್
ಇದು ಏನೇ ಇಲ್ಲ. ಅವ್ರಿಗೆ ಯಾರ್ ಬೇಕೋ ಅವ್ರನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ.
ಓಕೆ,
ಹಾಗಾಗಿ ಮೊದಲನೇ ಒಂದು ಪ್ರೋಸೆಸ್ ಅಲ್ಲೇ ಅವರು ಬಿಜೆಪಿ ಕೈಗೊಂಬೆ ರೀತಿ ನಮ್ಗೆ ಕಾಣಿಸ್ತಾ ಇದೆ, ಎದ್ದು ಕಾಣಿಸ್ತಾ ಇದೆ.
ಹ್ಮ್
ಸೆಕೆಂಡ್, ನಾವು rahul gandhi ಅವರು ಕಳೆದ 15 ದಿವಸದಿಂದ ನಾವು ರಿಸರ್ಚ್ ಮಾಡಿ ಡೇಟಾ ತೆಗೆದು ವಿಸ್ತೃತವಾಗಿ ನಾವು ಎಕ್ಸ್ಪೋಸ್ ಮಾಡಿದೀವಿ. ಇದೇ election commission ಅವ್ರು ಮಾಡಿರುವ ಬಹುದೊಡ್ಡ ದೇಶದ ಇತಿಹಾಸದಲ್ಲೇ ನಡೆದಿರುವ ಒಂದು ಬ್ರಹ್ಮಾಂಡ ಒಂದು ಭ್ರಷ್ಟಾಚಾರದ ಹಗರಣ ಒಂದು ಸಂವಿಧಾನದ ಮೇಲೆ ಕೊಡಲಿ ಬಿದ್ದಿದೆ ಈ ವೋಟ್ ಚೋರಿ ರೂಪದಲ್ಲಿ.
ಹ್ಮ್ ಹ್ಮ್ ಓಕೆ. ಹ್ಮ್
ಇದ್ರ ಬಗ್ಗೆನೂ ಅವರು ಒಂದು ಆಕ್ಷನ್ ತಗೋತಾ ಇಲ್ಲ.
ಹ್ಮ್
ವೋಟ್ ಡಿಲೀಟ್ ಆಗ್ಲಿ, ವೋಟ್ ಏನೇನಾಗಿದೆ ಅಂತ ತಪ್ಪು ಒಪ್ಕೋತಾ ಇಲ್ಲ. ಅದು ಬಿಟ್ಬಿಟ್ಟು rahul gandhi ಮೇಲೆ ಅವರು ಅಟ್ಯಾಕ್ ಮಾಡ್ತಿದ್ದಾರೆ.
ಓಕೆ.
ಥರ್ಡ್, ಇದೇ ನಾವು ನಮ್ಮ ಸರ್ಕಾರ ಬಂದ ಮೇಲೆ ಪ್ರಿಯಾಂಕ್ ಖರ್ಗೆ ಅವರು ಹಲವಾರು ಬಾರಿ ಎಲೆಕ್ಷನ್ ಕಮಿಷನ್ಗೆ ಪತ್ರ ಬರ್ತಿದ್ದಾರೆ, ನಾವೊಂದು ಹ್ಯಾಕಥಾನ್ ಮಾಡೋಣ, ನಿಮ್ದ ಅಮೆರಿಕಾದ ದೈತ್ಯ ಕಂಪನಿಗಳು ನಿಮ್ EVM ನ ಹ್ಯಾಕ್ ಮಾಡ್ಬೋದು ಅಂತ ಬಹಳಷ್ಟು ಬಾರಿ ಹೇಳಿದ್ದಾರೆ ಅಂತ ನಮ್ಗೆ ವಿಸ್ತೃತವಾದ ಮಾಧ್ಯಮಗಳು ವರದಿ ಮಾಡಿದೆ.
ಹ್ಮ್ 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 ಹ್ಮ್
ನಿಮ್ಮ EVM ನ ಹ್ಯಾಕ್ ಮಾಡ್ಬೋದು ಅಂತ ಅವ್ರು ಎಷ್ಟೋ ಬಾರಿ ಮಾಧ್ಯಮದ ಮುಂದೆ ಹೇಳಿದ್ದಾರೆ.
ಹ್ಮ್
ಒಂದು ಹ್ಯಾಕಥಾನ್ ಇಟ್ಕೊಳ್ಳೋಣ, ಈ election commission ಅವರು ಬರ್ಲಿ, ನೀವು ಸಂಸ್ಥೆಗಳು, ಹೊರದೇಶದ ಸಂಸ್ಥೆಗಳು ಬರ್ಲಿ, ಹ್ಯಾಕ್ ಮಾಡ್ಬೋದು ಅಂತ ಹೇಳ್ತಿದ್ದಾರೆ, ನೋಡೋಣ ಅಂತ ಅದನ್ನ ಹೇಳಿದ್ದಾರೆ.
ಓಕೆ. ಹ್ಮ್ ಓಕೆ
ಹಾಗಾಗಿ ನಾವು ಅವರ ಕೈಗೊಂಬೆ ಕೈ ಅಣತಿಯಂತೆ ಇರುವ ಸಂಸ್ಥೆಗಳ ಒಂದು ಯಂತ್ರವನ್ನು ಇಟ್ಟುಕೊಂಡು ನಾವು ಎಲೆಕ್ಷನ್ ಮಾಡಕ್ಕೆ ಸಾಧ್ಯ ಇಲ್ಲ.
ಓಕೆ. ಹ್ಮ್
ಅವರ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ನಂಬಿಕೆ ಕಳ್ಕೊಂಡ್ಬಿಟ್ಟಿದೆ election commission.
ಫೈನ್, ಮಾತಾಡ್ತೀನಿ ಕಶ್ಯಪ್ ಅವ್ರೆ, ಒಂದು ನಿಮಿಷ ಮಾತಾಡಿಸ್ತೀನಿ ನಾನು ಮಾತಾಡಿಸ್ತೀನಿ ರೀ ಉತ್ಕರ್ಷ ಅವರೇ.